Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವೆರಿಫೈ ಮಾಡಿ. Ballari ಜಿಲ್ಲೆಯಲ್ಲಿ ಬ್ರೂಸ್ಪೇಟೆ, ಕೋಲ್ ಬಜಾರ್, A P M C, ಗಾಂಧಿನಗರವನ್ನು ಒಳಗೊಂಡಂತೆ ಸುಮಾರು ನೂರ ಮೂರು ವಾಹನಗಳನ್ನ ಮೊಹಮ್ಮದ್ ಜಾಹಿದ್ ಪಾಷಾ ಅಲಿಯಾಸ್ ಸೋನು ಅವರು ಬಾಡಿಗೆ ಕೊಡ್ತೀನಿ, ತಿಂಗಳಿಗೆ ಒಂದು ಐವತ್ತು ಸಾವಿರ ಬಾಡಿಗೆ ಕೊಡ್ತೀವಿ ಅಂತ ಜನಗಳ ಹತ್ರ ತೆಗೆದುಕೊಂಡು ಅವರಿಗೆ ಮೋಸ ಮಾಡಿ ಒಂದು ತಿಂಗಳು ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟೇ ಇಲ್ಲ. ಹಾಗೆ ಮೋಸ ಮಾಡಿ ವೆಹಿಕಲ್ಲು ಕೊಡದೆ ದುಡ್ಡು ಕೊಡದೆ ಮೋಸ ಮಾಡಿರುವಂಥ ಒಂದು ಪ್ರಕರಣಗಳು ದಾಖಲಾಗಿತ್ತು. ಈ ನೂರ ಮೂರು ವೆಹಿಕಲ್ ಪೈಕಿಯಲ್ಲಿ ನಲವತ್ನಾಲ್ಕು ವೆಹಿಕಲ್ಲು ಈಗಾಗಲೇ ನಾವು ವಶಕ್ಕೆ ತೆಗೆದುಕೊಂಡು ಅವರ ಓನರ್ಗೆ ರಿಲೀಸ್ ಮಾಡಿಸಿದ್ವು. ಇನ್ನು ಉಳಿದ ಯಾವುದು ವೆಹಿಕಲ್ಸ್ ಇದೆ, ಅವರು ಯಾರು ಪರ್ಚೇಸ್ ಮಾಡಿದ್ದಾರೆ, ಅವರು ಕಾನೂನು ಬಾಹಿರವಾಗಿ ಏನು ಡಾಕ್ಯುಮೆಂಟ್ಸ್ ಇಲ್ಲದೆ ಪರ್ಚೇಸ್ ಮಾಡಿರೋ, ಕಳ್ಳತನ ಮಾಡಿರುವಂಥ ವೆಹಿಕಲ್ಗೆ ಆಗುತ್ತಿದ್ದು ತಗೊಂಡು ಅವರು ಯಾರು ತಗೊಂಡಿದ್ದಾರೆ ಅವರು ದಯವಿಟ್ಟು ಹಿಂತಿರುಗಿಸ್ಬೇಕು. ಈಗಾಗಲೇ ಈಗ ಅವರು ಯಾರು ಹಿಂತಿರುಗಿಸದೇ ಇದ್ದರೆ ಅವರು ಸಹ ಅಕ್ಯೂಸ್ಡೇ ಆಗ್ತಾರೆ. ಯಾಕೆಂದರೆ ಕಳ್ಳತನ ಮಾಡಿರೋದು ಎಷ್ಟು ಅಪರಾಧನೋ, ಕಳ್ಳತನದ ಮಾಲ್ ತಗೊಂಡ್ರು ಅಷ್ಟೇ ಅಪರಾಧ ಆಗುತ್ತೆ. ಆದ್ದರಿಂದ ಈ ಮೂಲಕ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ, ನಮ್ಮ Ballari ಜಿಲ್ಲೆ ನೂರ ಮೂರು ಕಾರು ಏನು ಕೇಸಸ್ ಆಗಿದೆ, ಇದರಲ್ಲಿ ನಲವತ್ನಾಲ್ಕು ಕಾರು ನಾವು ಈಗಾಗಲೇ ನಾವು ರಿಕವರಿ ಮಾಡಿದ್ದೀವಿ. ಇನ್ನು ಉಳಿದ ವೆಹಿಕಲ್ಸು ಸಹ ನಾವು ರಿಕವರಿ ಮಾಡ್ತೀವಿ. ಸೊ ದಯವಿಟ್ಟು ಈಗಾಗಲೇ ನಿಮ್ಮ ಹತ್ರ ಯಾರ ಹತ್ರ ಇದೆ ಇದು ಮಾಹಿತಿ ಯಾರಿಗೆ ಗೊತ್ತಾಗಿದೆ, ಈ ಮೂಲಕ ಮಾಧ್ಯಮದ ಮೂಲಕ ನೀವು ಹಿಂತಿರುಗಿಸ್ಬೇಕು. ಇದು ಕಳ್ಳತನದಂತ ಗೊತ್ತಾದ ಮೇಲೂ ನೀವು ಇಟ್ಕೊಳ್ಳೋದು ಸರಿ ಇಲ್ಲ ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.
ಇದು ರಿಕವರಿ ಆಗಿದಲ್ಲ ಮೇಡಮ್, ಈ ಕಾರ್ ಒತ್ತೆ ಇಟ್ಕೊಂಡಿದ್ದ ಅಥವಾ ಪರ್ಚೇಸ್ ಮಾಡಿದ್ದ ಸಿಕ್ಕಿದ್ದು ನಿಮಗೆ ಇವೆಲ್ಲ ಕಾರ್?
ಅವರು ವಿತೌಟ್ ಡಾಕ್ಯುಮೆಂಟ್, ಇದರಲ್ಲಿ ಏನು ಡಾಕ್ಯುಮೆಂಟ್ಸ್ ಏನು ತೊಗೊಂಡಿಲ್ಲ. ಕೆಲವರು ಅವರು ಪರ್ಚೇಸ್ ಮಾಡಿದ್ದಾರೆ ಅಂತಲೇ ತಿಳಿಸಿದ್ದಾರೆ.
ಹಾಂ
ಬಟ್ ಯಾವುದೇ ರೀತಿ ಓನರ್ದು ಓನರ್ದು ಕನ್ಸೆಂಟ್ ಇಲ್ಲದೆ ಮತ್ತು ಡಾಕ್ಯುಮೆಂಟೇಷನ್ ಇಲ್ಲದೆ ತೊಗೊಳ್ಳೋದು ಸರಿ ಇಲ್ಲ. ಯಾಕೆಂದರೆ ಇದು ಅಡ್ಡಾದಿಡ್ಡಿಯಾಗಿ ಮಾರಿರ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ ಇದು ಏನೋ ಒಂದು ಅವ್ಯವಹಾರದಿಂದ ಮಾಡಿರುವಂಥ ತೊಗೊಂಡಿರುವಂಥ ವೆಹಿಕಲ್ ಅಂತ ಅವ್ರಿಗೆ ಅನ್ನಿಸ್ಬೇಕಾಗಿತ್ತು. ಆಯಿತು, ಗೊತ್ತಿಲ್ಲದೆ ಏನಾದರೂ ಮಾಡಿದ್ರೂ ಅದನ್ನು ಅವರು ಹಿಂತಿರುಗಿಸ್ಬೇಕಾಗುತ್ತೆ. ಯಾರು ಇದು ಕಳ್ಳತನದಂತ ಗೊತ್ತಿದ್ರೂ ಸಹ ಅವರಲ್ಲಿ ಬಳಿಯಲ್ಲಿ ಇಟ್ಕೊಂಡಿದ್ರೆ ಅವರು ಸಹ ಅಪರಾಧಿ ಆಗ್ತಾರೆ. ಈ ಥರ ಒಂದು ವಿಚಾರ ಯಾರು ಮಾಡಬಾರ್ದು.
ಆರೋಪಿ ಬಗ್ಗೆ ಏನಾದರೂ ಸುಳಿವು ಸಿಗ್ತಾ ಮೇಡಮ್, ಹೆಂಗೆ ಅಂತ?
ಇಲ್ಲ, ಅದು ಪ್ರಯತ್ನದಲ್ಲಿದ್ದೀವಿ. ಕೆಲವೊಂದು ಕ್ಲೂಸ್ ಇದೆ, ಅದ್ರ ಮುಖಾಂತರ ನಾವು ಟ್ರೈ ಮಾಡ್ತಾ ಇದ್ದೀವಿ, ನೋಡ್ತೀವಿ. ಪತ್ತೆ ಆದಮೇಲೆ ನಾನು ಖಂಡಿತ ನಿಮಗೆಲ್ಲ ಇನ್ಫಾರ್ಮ್ ಮಾಡ್ತೀನಿ.
ಮೇಡಮ್, ನಮ್ಮ ಜಿಲ್ಲೆದು ನೂರ ಮೂರು ಕೇಸ್ ಮೇಡಮ್, ಬೇರೆ ಜಿಲ್ಲೆದು ಕೂಡ ಇದೆ ನಮ್ಮ ಈ ಥರ?
ಬೇರೆ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲೂ ಇದೆ ಅಂತ ತಿಳಿದು ಬಂದಿದೆ. ಬಟ್ ನನಗೆ ಪ್ರತ್ಯೇಕವಾಗಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅಥವಾ ಎಷ್ಟು ವೆಹಿಕಲ್ ಆಗಿದೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಠಾಣೆಗಳು ಸೇರಿ ನೂರ ಮೂರು ವಾಹನಗಳು ಈ ರೀತಿಯಾಗಿ ಮಾಡಿದೆ ಅಂತ ತಿಳಿದು ಬಂದಿದೆ. ಈಗ ನಲವತ್ನಾಲ್ಕು ವೆಹಿಕಲ್ ಏನು ಸಿಕ್ಕಿದೆ ಅದು ಓನರ್ಗೆ ಹಿಂತಿರುಗಿಸಿ.
ಇವೆಲ್ಲ ಗಾಡಿಗಳು ಒಂದೇ ಕಡೆ ಇದ್ದವು ಮೇಡಮ್.
ಹೆಂಗ್ ಪತ್ತೆ ಮಾಡಿದ್ರಿ ಅಂತ ಮೇಡಮ್?
ಕೆಲವೊಂದು ಮಾಹಿತಿ ಮೇಲೆ, ಕೆಲವೊಂದು ಜಿ ಪಿ ಎಸ್ ಮೇಲೆ ಆ ಥರ ವಿಚಾರಗಳು ಎಲ್ಲಿ ತಿಳಿದು ಬಂದಿದೆ ಅದ್ರ ಮುಖಾಂತರ ನಾವು ಮಾಡಿದ್ದೀವಿ ಇದುವರೆಗೂ ಪತ್ತೆ. ಇನ್ನು ಉಳಿದ ವೆಹಿಕಲ್ ಸಹ ನಾವು ಪತ್ತೆ ಮಾಡ್ತೀವಿ. ಈ ಮೂಲಕ ನೀವು ಯಾರಾದರೂ ತೊಗೊಂಡಿರೋರು ಇದರಲ್ಲಿ ಈ ಮೂಲಕ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ತೀನಿ, ದಯವಿಟ್ಟು ನೀವು ಆಲ್ರೆಡಿ ಏನಾದ್ರು ತೊಗೊಂಡಿದ್ದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ನಿಮಗೆ ತೊಗೊಂಡಿರೋರು ಗೊತ್ತಿರುತ್ತೆ ಯಾರ ಮುಖಾಂತರ ತೊಗೊಂಡಿದ್ದೀರಿ ಅಂತ, ಅದು ಹಿಂತಿರುಗಿಸ್ಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ಳುತ್ತೇನೆ.
ಫಸ್ಟ್ ಎಫ್ ಐ ಆರ್ ಆಗಿದ್ದು ನಮ್ಮದೇ. ಏನು ಈಗ ಈವರೆಗೆ ಇಷ್ಟು ಗಾಡಿ ಸಿಕ್ಕಿದಾವೆ, ಇನ್ನೂ ನಮ್ಮ ಗಾಡಿ ಸಿಕ್ಕಿಲ್ಲ. ಇನ್ನು ನೂರ ಮೂರು ಗಾಡಿ ಅಂತ ಮೇಡಮ್ ಹೇಳಿದ್ದಾರೆ, ಇನ್ನ ಗಾಡಿ ಸಿಗೋದಿದೆ. ಸಿಂಧನೂರು ಅದು kurugodu ಅದು ಎಲ್ಲಿ ಆ ಕ್ಷೇತ್ರದಲ್ಲಿದೆ, ದಯವಿಟ್ಟು ನಮ್ಮ ಗಾಡಿಗಳು ತಂದು ತಂದು ಕೊಟ್ರಿ. ಯಾಕಂದ್ರೆ ಇಷ್ಟು ಗಾಡಿಗಳು ಡ್ಯಾಮೇಜ್ ಮಾಡಿದ್ದಾರೆ. ನಮ್ಮ ಗಾಡಿ ವಿತೌಟ್ ಡಾಕ್ಯುಮೆಂಟ್ಸ್ ವಿತೌಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ರೆ ಅವ್ರಿಗೆ ಕೂಡ ಅದು ಒಳ್ಳೇದಲ್ಲ. ಇದು ಅವ್ನು ಜಾಯಿದ ಅವ್ನು ಬಂದಾಗ ಅದೇನೈತೆ ರೊಕ್ಕ ಕೊಟ್ಟರೆ ಅವ್ರ ಹತ್ರ ಸುಗಳ ಮಾಡ್ಕೋಬೇಕು. ನಮ್ಮ ಗಾಡಿ ನಮಗೆ ತಂದು ಕೊಡಬೇಕು. ಇನ್ನು ಎಷ್ಟು ಗಾಡಿ ಇದಾವೆ ಎಲ್ಲ ಬರ್ಬೇಕು ನಮಗೆ.
ನಿಮ್ಗೆ ಎಷ್ಟು ಗಾಡಿ?
ಫಸ್ಟ್ ನಂದು ಒಂದು ಗಾಡಿ ಇದೆ, ಒಂದು ಗಾಡಿ ಇದೆ. ಫಸ್ಟ್ ಎಫ್ ಐ ಆರ್ ನಮ್ಮದೇ ಆಗಿದ್ದು, ಈವರೆಗೆ ಗಾಡಿ ಸಿಕ್ಕಿಲ್ಲ ನಮಗೆ. ಅದು ಯಾರ ಹತ್ರ ಇದೆ ಸ್ವಲ್ಪ ನಿಮ್ಮ ಮಾಧ್ಯಮದಿಂದ ನಮಗೆ ನ್ಯಾಯ ಕೊಡಿಸ್ಬೇಕು.
ಈಗ ನೀವು ಅವ್ರಿಗೆ ಕೊಡ್ಬೇಕಾದ್ರೆ ರೆಂಟ್ ಅಗ್ರಿಮೆಂಟ್ ಏನನ್ನ ಮಾಡ್ಕೊಂಡಿದ್ರಾ?
ಏನು ರೆಂಟ್ ಅಗ್ರಿಮೆಂಟ್ ಏನು ರೆಂಟ್ ಅಗ್ರಿಮೆಂಟ್ ಏನೂ ಇಲ್ಲ.
ಪ್ರಾಮಿಸ್?
ಅವ್ನು ನಮ್ಮ ಹತ್ರ ಹೇಳಿರೋದು ಫಂಕ್ಷನ್ ಇದೆ, ಅದು ಇದೆ, ಇದು ಇದೆ ಅಂತೇಳಿ ಗಾಡಿ ತೊಗೊಂಡೋಗಿದ್ದಾನೆ ಅವನು. ಆದ್ಮೇಲೆ ಗೊತ್ತಾಯ್ತು ರೆಂಟ್ ಕೊಡ್ತೀನಿ ನಾನು ಅಂತೇಳಿ. ಅವ್ನು ರೆಂಟ್ ಕೊಟ್ಟಿದ್ದಿಲ್ಲ, ಅವ್ನು ತೊಗೊಂಡೋಗಿ ಬೇರೆಯವ್ರ ಹತ್ರ ಕುದಿಡ್ತಿದ್ದಾನೆ, ಒತ್ತಿಡ್ತಿದ್ದಾನೆ ಅವನು.
ಈಗ ಗಾಡಿ ತಗೊಂಡೋಗಿ ಎಷ್ಟು ತಿಂಗಳಾಗಿದೆ ನಿಮ್ದು?
ನನ್ನ ಗಾಡಿ ತೊಗೊಂಡೋಗಿ ಮೂರು ತಿಂಗಳಾಗಿದೆ, ಒಂದು ತಿಂಗಳದ್ದು ಪೇಮೆಂಟ್ ಮಾಡಿಲ್ಲ. ನಾಳೆ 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 ಅನ್ಕಂತ ಈ ಥರ ಮಾಡ್ದ ಅವನು. ಈ ಥರ ಮಾಡಿದಾನೆ, ನಮಗೆ ಭಾಳ ಮೋಸ ಆಗಿದೆ. ಈಗ ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ನಿಮ್ಮ ಮಾಧ್ಯಮದಿಂದ.
ನಿಮ್ಮ ಹೆಸರು?
ಸೈಯದ್ ಮೆಹಬೂಬ್ ಬಾಷಾ ಅಂತೇಳಿ.
ಇಲ್ಲಿ ballari ಅವರು.
ಬಿಟ್ಟು ನಾವು ಇನ್ನೂ ಕೆಲವು ಗಾಡಿಗಳು ಸಿಕ್ಕದಿದ್ದಾವೆ ಅಲ್ಲಿ. ನಮ್ಮದು ಓನ್ ಗಾಡಿ ಹೇಳಿರೋದು ಒಂದು ಗಾಡಿ ಸಿಕ್ಕಿದೆ, ಇನ್ನೊಂದು ಗಾಡಿ ಸಿಕ್ಕದಿದೆ. ಇನ್ನು ನಮ್ಮ ಫ್ರೆಂಡ್ಸ್ ಅವ್ರ ಗೆಳೆಯವ್ರದ್ದು ಎಲ್ಲರದ್ದು ಒಂದು ಗಾಡಿಗಳು ಸಿಕ್ಕದಿದೆ. ಆ ಗಾಡಿಗಳು ಎಲ್ಲಿದ್ದಾವೆ ಏನಿಲ್ಲ, ನಮ್ಮ ಕಡೆ ಬಾಡಿಗೆ ಅಂತ ಹೇಳ್ಬಿಟ್ಟು ತೊಗೊಂಡೋಗಿದ್ದಾರೆ. ಅದು ತೊಗೊಂಡೋಗಿ ಅಲ್ಲಿ ಒತ್ತಿಕ್ಕರೋದು ನಮಗೇನೋ ಗೊತ್ತಾಗಿಲ್ಲ, ಮೊನ್ನೆ ಗೊತ್ತಾಗಿರೋದು. ಅವತ್ತಿನ ಆ್ಯಕ್ಷನ್ ತೊಗೊಂಡ್ರೆ ಅವರು ರೊಕ್ಕ ಕೊಟ್ಟು ಗಾಡಿ ತೊಗೊಂಡೋಗ್ರಿ ಅಂತ ಹೇಳ್ತಾರೆ. ನಾವು ಓನರ್ ಹೋಗಿ ನಾವೇನು ಗಾಡಿಗಳು ಇಕ್ಕಿಲ್ಲ ಅಲ್ಲಿ. ಆತ ಜಾಹಿದ್ ಅನ್ನೋನು ತೊಗೊಂಡೋಗಿ ಗಾಡಿಗಳು ಇಕ್ಕಿ ಅಮೌಂಟ್ ತೊಗೊಂಡು ಆತ ಪರಾರಿ ಆಗಿದ್ದಾನೆ. ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ನಮ್ಮ ನ್ಯಾಯವನ್ನು ಕೊಡಿಸಿ. ಗಾಡಿಗಳು ಎಲ್ಲಿದ್ದಾವೆ?
ಟೋಟ್ಲ್ ಎಷ್ಟು ಗಾಡಿ ಅದ್ರಲ್ಲಿ ಎಷ್ಟು ಸಿಕ್ಕಿದೆ ನಿಮ್ಮದು?
ಯಾರ್ದು?
ಟೋಟ್ಲ್ ಎಷ್ಟು ಗಾಡಿ ಕೊಟ್ಟಿರೋದು?
ನಾವು ಹನ್ನೆರಡು ಗಾಡಿ ಕೊಟ್ಟಿದ್ದೀವಿ. ಆರು ಗಾಡಿ ಸಿಕ್ಕಿದ್ವು, ಇನ್ನು ಆರು ಗಾಡಿ ಸಿಕ್ಕಬೇಕು ನಮಗೂ.
ಹನ್ನೆರಡು ಗಾಡಿ, ನಾಲ್ಕು ಗಾಡಿ.
ಹೌದು,
ಈಗ
ಈಗ ಸಿಕ್ಕಿರೋದ್ರಲ್ಲಿ ಏನು ಡ್ಯಾಮೇಜ್ ಏನು ಆಗ್ಯದ?
ಹೌದು, ಡ್ಯಾಮೇಜ್ಗಳು ಆಗಿದಾವೆ ವೆಹಿಕಲ್ಸು.
ಏನೇನು ಡ್ಯಾಮೇಜ್?
ಟಚ್ ಟಚಪ್ ಆಗಿರೋದು ಗಾಡಿಗಳು, ಆಕ್ಸಿಡೆಂಟ್ ಆಗಿರೋದು. ಏನೋ
ಏನಂತಾರ್ರಿ ಅಂತ ಆರು ಗಾಡಿ ಸಿಕ್ಕವಲ್ಲ ಮೇಡಮ್, ಇಸ್ಕೊಡ್ತಾರಲ್ಲ
ಹಾಂ
ಪೊಲೀಸರು ಇಸ್ಕೊಡ್ತಾರಪ್ಪ ಈಗ ಆರು ಗಾಡಿ.
ಹಾಂ ಅದೇ ಇಸ್ಕೊಟ್ರು ಅವರು ಆರು ಗಾಡಿ.
ಈಗ ನೀವು ಆರು ಗಾಡಿ ಹನ್ನೆರಡು ಗಾಡಿ ಒಟ್ಟು ಬಿಟ್ಟಿದ್ದೀರಲ್ಲ, ಅದ್ರ ಈಗ ನಿಮ್ಗೆ ಬಿಟ್ಟಾಗ್ಲಿಂದ ಇಲ್ಲಿವರೆಗೆ ಎಷ್ಟು ಪೇಮೆಂಟ್ ಮಾಡಿದ್ದಾರೆ?
ಹೌದು, ಸಿಕ್ಕಿಲ್ಲ ಇನ್ನು. ಎರಡು ತಿಂಗಳದ್ದು ಪೇಮೆಂಟ್ ಮಾಡೋಣ ಅಂತ ಅಷ್ಟೇ.
ಎರಡು ತಿಂಗಳು ಪೇಮೆಂಟ್ ಪೇಮೆಂಟು ಪೆಂಡಿಂಗ್.
ಇನ್ನು ನಾಲ್ಕು ತಿಂಗಳದ್ದು ಪೇಮೆಂಟ್ಗಳು ಪೆಂಡಿಂಗ್ ಇದಾವೆ. ಹೌದು, ನಾನು ಓನ್ ಗಾಡಿದು ಏಳು ತಿಂಗಳಿಂದ ಪೇಮೆಂಟ್ ಆಗಿಲ್ಲ.
ಹ್ಮ್.
ಈ ಓವರಾಲ್ ಮಾತುಕತೆ ಮೇಲೆ ಕೊಟ್ಟಿದ್ದ ಎಲ್ಲ ಗಾಡಿ
ಹೌದು, ಮಾತುಕತೆ ಮೇಲೆ ಕೊಟ್ಟಿರೋದು.
ಅಣ್ಣ ಸಿಗ್ತೀವಿ ಅನ್ಕೊಂಡಿದ್ರ ಕಾರ್ಗಳು ಸಿಗ್ತಾವ
ಹಾಂ,
ಈಗ ಸಿಗ್ತಾವಂತ ನೀವು ಅನ್ಕ ಅನ್ಸಿತ್ತಾ?
ಅನ್ಕೊಂಡಿದ್ರ?
ಸಿಗ್ತಾವಂತ ಅನಿಸುತ್ತೆ, ಬಟ್ ಅವರೇ ಎಲ್ಲಿದೆ ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಸ್ಟೇಷನಲ್ಲಿ ಅವರಿಗೆ ಚೆನ್ನಾಗಿರುತ್ತೆ.
ಅಲ್ಲ, ಈ ಪೊಲೀಸರಿಗೆ ಹುಡುಕೊಟ್ಟಿರಲ್ಲ ಆರ್ ಕಾರ್, ಏನು ಹೇಳ್ತೀರಾ ಅವ್ರ ಬಗ್ಗೆ?
ಅವರು ಹೆಲ್ಪ್ ಮಾಡಿದ್ರು, ಅವರು ಹುಡ್ಕೊಡ್ತಿದ್ದಾರೆ ಕೆಲವು ಗಾಡಿಗಳು. ಇನ್ನೂ ಕೆಲವು ಗಾಡಿ ಸಿಗಬೇಕಿದೆ. ಆ ಗಾಡಿಗಳು ಎಲ್ಲ ಹೆಲ್ಪ್ ಮಾಡಿಬಿಟ್ರೆ ನಮಗೆ ತುಂಬ ಇದಾಗುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.